ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ ಬರ್ತಿದ್ದಾಗೆ ಲಕ್ಷ್ಮಿ ಕುಸ್ತು ಬೀಳ್ತಾ ಇದ್ದಾಳೆ. ಇದಕ್ಕೆ ಕಾರಣ ಕೀರ್ತಿ. ಹಾಗಿದ್ರೆ ಕೀರ್ತಿ ಮಾಡಿದ ಎಡವಟ್ಟೇನು? ನಿಜವಾಗ್ಲೂ ಕೂಡ ಕೀರ್ತಿ ಇಂಟೆನ್ಷನಲ್ಲಿನೇ ಚಾಕುನ ಚೂರಿನ ಹಾಕ್ಬಿಟ್ಲ ಲಕ್ಷ್ಮಿಗೆ. ಏನಪ್ಪ ಆಯಿತು, ಪೊಲೀಸವರು ಆಗಮನ ಆಗ್ತಿದಾರ, ಯಾವ ರೀತಿಯ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾರುಣ್ಯ ಅವರ ಮುಖಾಂತರ ವೈಷ್ಣು ಮತ್ತೆ ಕೃಷ್ಣ ಅವ್ರಿಗೆ ಇಲ್ಲಿ ಕೀರ್ತಿ ಮತ್ತೆ ಲಕ್ಷ್ಮಿ ಎಲ್ಲಿದ್ದಾಳೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಹಾಗಾಗಿ ಇಲ್ಲಿ ಆ ಒಂದು ಲೊಕೇಶನ್ ಕಡೆ ಹೋಗ್ತಿದ್ದಾರೆ ವೈಷ್ಣು ಮತ್ತೆ ಕೃಷ್ಣ ಅವರಿಬ್ರು ಕೂಡ. ಆದ್ರೆ ಮನೆಯಲ್ಲೂ ಕೂಡ ಈ ಒಂದು ವಿಷಯ ಗೊತ್ತಾಗ್ಬಿಡತ್ತೆ ಕಾವೇರಿ ಅವ್ರಿಗೆ. Because ಯಾವಾಗ ಸುಪ್ರೀತ್ ಅವರು ಕಾಲ್ ಮಾಡಿ ವೈಷ್ಣವ್ಗೆ ಹೇಳಿದ್ರು, ಆಗ ವೈಷ್ಣವ್ ಈ ರೀತಿ ಕಾರುಣ್ಯ ಆಂಟಿ ಆ ಮೊಬೈಲ್ ಲೊಕೇಶನ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿದ್ರಂತೆ, ಲೈವ್ ಲೊಕೇಶನ್ನ. ಹಾಗಾಗಿ ಅವ್ರಿಗೆ ಗೊತ್ತಾಗಿದೆ ನಾವು ಕೂಡ ಅದೇ ಲೊಕೇಶನ್ ಕಡೆ ಹೋಗ್ತಾ ಇದ್ದೀವಿ ಅಂದಾಗ ಆ ಕಾವೇರಿ ಅವ್ರಿಗೆ ಗಾಬರಿ ಆಗ್ಬಿಡತ್ತೆ. ಏನಪ್ಪ ಇದು, ಏನಾಗ್ತದೆ ಇಲ್ಲಿ, ನಾನು ಅನ್ಕೊಂಡಿದ್ದು ಎಲ್ಲ ಕೂಡ ಉಲ್ಟಾ ಹೊಡಿತಿದ್ಯಲ್ಲ, ಏನು ಮಾಡಲಿ ನಾನು ಅಂತ ತೂಚ್ದೆ ಹೆದರ್ತಿದ್ದಾರೆ. ಜೊತೆಗೆ ನಾನು ಕೂಡ ಬರ್ತೀನಿ ಅಂದಾಗ ಇಲ್ಲಿ ಕೃಷ್ಣವರು ರೇಗ್ ಬಿಡ್ತಾರೆ. ಏನಿದು, ಈಗ ತಾನೇ ಹುಷಾರಾಗ್ತಿದ್ಯಾ ನೀನು, ಕಾಲ್ ಪೆಟ್ಟಾಗಿದೆ, ಯಾವಾಗ ಹೇಳಿದ್ರು ಕೂಡ ಬರ್ತೀನಿ ಅಂತಾನೆ ಹೇಳ್ತೀಯಲ್ಲ, ನೀನು ಎಲ್ಲೂ ಕೂಡ ಬರೋದು ಬೇಕಾಗಿಲ್ಲ, ನೀನು ಮನೇಲೇ ಇರು ಅಂತ ಹೇಳ್ತಾರೆ. ಇವ್ರಿಗೆಲ್ಲಿ ಗೊತ್ತಾಗತ್ತಾ ನನಗೆ ನನ್ನ ಸೊಸೆ ಅಲ್ಲಿ ಸಂಕಟ ಪಡ್ತಿದ್ರೆ ನಾನಿಲ್ಲಿ ನೆಮ್ಮದಿಯಾಗಿರೋಕ್ಕಾಗತ್ತಾ ಅಂತ ಹೆವಿ ಡ್ರಾಮಾ ಮಾಡೋಕೆ ಮುಂದಾಗ್ತಿದ್ದಾರೆ ಕಾವೇರಿ. ಇವಂತ ವಿಷಯನ ಕೇಳಿದ್ದೆ ತಡ ಈ ಕಡೆ ಸುಪ್ರೀತಾ ಮತ್ತೆ ಆ ಇವ್ರಿಗೆ ಶಾಕ್ ಆಗ್ಬಿಡತ್ತೆ. ಸುಪ್ರೀತಾ ಮತ್ತೆ ಗಂಗಕ್ಕಂಗೆ, ಏನಪ್ಪಾ ಇದು, ಇಷ್ಟು ಪ್ರೀತಿ ಹುಕ್ಕರಿತಿದ್ಯಾ ಸೊಸೆ ಮೇಲೆ, ನಮ್ಮ ಅತ್ತಿಗೆಗೆ ಇಷ್ಟೆಲ್ಲ ಪ್ರೀತಿ ಇದೆಯಾ, ಇದನ್ನ ನೋಡ್ತಿದ್ರೆ ಯಾವುದೋ ಒಂದು ದೊಡ್ಡ ಅನಾಹುತದ ಮುನ್ಸೂಚನೆ ಅಂತಾನೆ ಅನ್ನಿಸ್ತಿದ್ಯಲ್ಲ ಅಂತ ಇಬ್ರಿಗೂ ಕೂಡ ಅನ್ಸುತ್ತೆ. ಏನದು ಅದಕ್ಕೆ ಇಷ್ಟೊಂದು ಪ್ರೀತಿ ಹುಕ್ಕರಿತಿದ್ಯಲ್ಲ ನಿಮ್ಗೆ ಅಂತ ಹೇಳಿ ಸುಪ್ರೀತಾ ಕ್ವೆಶನ್ ಮಾಡ್ತಾ ಇದ್ರೆ, ಯಾಕೆ ನನ್ನ ಸೊಸೆ ಮೇಲೆ ಪ್ರೀತಿ ಇಲ್ಲದೆ ಅವಳನ್ನ ಸೊಸೆಯಾಗಿ ಕರ್ಕೊಂಡು ಬಂದ ಅಂತ ಹೇಳ್ಬಿಡ್ತಾರೆ ಇಲ್ಲಿ ಕಾವೇರಿಯವರು. ನಂತರ ಇಲ್ಲಿ ಲಕ್ಷ್ಮಿ ಮತ್ತೆ ಕೀರ್ತಿ ಇಬ್ರು ಕೂಡ ರೌಡಿಗಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೆ. ಅವರು ಚಾಪೆ ರಂಗೋಲೆ ಚಾಪೆ ಕೆಳಗಡೆ ನುಗ್ಗಿದ್ರೆ ಇವರಿಬ್ರು ರಂಗೋಲೆ ಕೆಳಗಡೆ ನುಗ್ತಾರೆ. ಈ ಕಡೆ ರೌಡಿಗಳಂತೂ ಎಲ್ಲ ಆಪಾದನೆನ ಕೀರ್ತಿ ಮೇಲೆ ಹೊರಿಸೋದಕ್ಕೆ ಮುಂದಾಗ್ಬಿಡ್ತಾರೆ. ಕೀರ್ತಿ ಮಾಸ್ಟರ್ ಮೈಂಡ್, ಕೀರ್ತಿನೇ ಇದಕ್ಕೆಲ್ಲ ಮಾಸ್ಟರ್ ಮೈಂಡು, ಕೀರ್ತಿ ಪ್ಲಾನ್ ಪ್ರಕಾರನೇ ಇದೆಲ್ಲ ಆಗಿದೆ, ಕೀರ್ತಿದೇ ಪ್ಲಾನು, ಕೀರ್ತಿನೇ ಈ ಡ್ರಾಮಾ ಎಲ್ಲ ಮಾಡೋಕೆ ಹೇಳ್ಕೊಟ್ಟಿದ್ದು, ಮೊದಲು ಅವಳು ಕಿಡ್ನಾಪ್ ಮಾಡಿಸೋದು, ನಂತರ ಲಕ್ಷ್ಮಿನ ಕಿಡ್ನಾಪ್ ಮಾಡಿಸೋದು ಅಂತ ಅಂತ ಹೇಳಿ ರೌಡಿಗಳು ಹೇಳ್ತಿದ್ದಾಗೆ, ನೀವೇ ನನ್ನ ಬಾಸ್ ಅಲ್ವಾ ಮೇಡಮ್, ನೀವು ಹೇಳ್ದಾಗೆ ನಾವು ಎಲ್ಲ ಕೂಡ ಮಾಡ್ತಿದ್ದೀವಿ, ಮತ್ತೇನು ಮಾಡೋದು ಹೇಳಿ, ನಿಮ್ಮ ಅಪ್ಪಣೆಯಂತೆ ಮಾಡ್ತೀವಿ ಅಂತಿದ್ರೆ ಈ ಕಡೆ ಕೀರ್ತಿ ಕಿರ್ಚಾಡಿ ಕೂಗಾಗ್ಬಿಡ್ತಾಳೆ. ಏನು ಅನ್ಕೊಂಡಿದ್ರೆ ನೀವು, ನಾನು ನಿಮಗೆ ಹೇಳ್ದ, ನಾನು ನಿಮ್ಮ ಬಾಸ, ನಿಮ್ಮಂಥ ಚೀಪ್ಗಳ ಜೊತೆ ನಾನು ಯಾಕೆ ಕೆಲಸ ಮಾಡಲಿ, ನಾನು ಯಾರು ಅಂತ ಗೊತ್ತಾ? ಕೀರ್ತಿ ರಘುವೀರ್ ಅಂದರೆ ಸಾಮಾನ್ಯ ಅನ್ಕೋಬೇಡಿ, ಆಮೇಲೆ ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ನಾನು ರೆಸ್ಪೆಕ್ಟೆಡ್ ಫ್ಯಾಮಿಲಿಯಿಂದ ಬಂದಿರೋದು, ನಿಮ್ಮ ಜೊತೆ ಇಂಥ ಎಲ್ಲ ಚೀಪ್ ಕೆಲಸ ಮಾಡೋಕೆ ದಯವಿಟ್ಟು ಲಕ್ಷ್ಮಿ ಇವ್ರ ಮಾತನ್ನ ನಂಬೇಡ ಅಂತ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಕೂಡ ಡ್ರಾಮಾ ಮಾಡ್ತಿದ್ದಾಳೆ, ಕೀರ್ತಿಗೂ ಕೂಡ ಅದನ್ನ ಅರ್ಥ ಮಾಡಿಸ್ತಾಳೆ. ಯಾಕೆ ನಂಬಾರ್ದು, ನೀವು ತುಂಬಾ ಬಾರಿ ಇಂಥ ಕೆಲಸ ಮಾಡಿದ್ರ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ಅಂದಮೇಲೆ ನೀವೇ ಇಂಥ ಕೆಲಸ ಮಾಡಿಸ್ತಿರ್ತೀರಾ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಹೌದು ಮಾಡ್ಸಿದ್ದೀನಿ, ಏನಿವಾಗ ಸರಿ ಆಯ್ತು, ನಾನೇ ಅಲ್ವಾ ನಿಮ್ಮ ಬಾಸು, ಅಂದಮೇಲೆ ನಾನು ಕಟ್ ಪಿಚ್ಚು ಯಾಕಿನ್ನೂ ಕಟ್ ಹಾಕಿದ್ರ ಅಂತ ಕೇಳ್ತಿದ್ರೆ ಈ ಕಡೆ ರೌಡಿಗಳು ದಂಗಾಗ್ಬಿಡ್ತಾರೆ. ನಕ್ ನಂತರ ಲಕ್ಷ್ಮಿ ಕೂಡ ಹೌದಲ್ವಾ, ಇವ್ರು ನಿಮ್ಮ ಬಾಸ್ ಅಂದಮೇಲೆ ಇವ್ರನ್ನ ಯಾಕೆ ಕಟ್ಟಾಕಿದ್ರೆ ಗಂಟು ಪಿಚ್ಚಿ ಅಂತ ಹೇಳ್ತಿದ್ರೆ. ಅಷ್ಟರಲ್ಲಿ ಕಾರುಣ್ಯ ಅವ್ರು ಬರ್ತಾರೆ, ಅದನ್ನೆಲ್ಲ ನೋಡ್ತಿದ್ದಾರೆ. ರೌಡಿಗೆ ಯಾರೋ ಬಂದಿರೋದು ಗೊತ್ತಾಗುತ್ತೆ. ಹೋಗಿ ನೋಡಿದಾಗ ಕಾರುಣ್ಯ ಔಸ್ಕೋತಾರೆ. ನಂತರ ವೈಷ್ಣವ್ಗೆ ಕಾಲ್ ಮಾಡಿದಾಗ just five kilometres far away ಇದೀವಿ, ಬರ್ತಿದ್ದೀನಿ ಅಂತ ಹೇಳ್ತಾರೆ. ನಂತರ ರೌಡಿಗಳು ಏನಪ್ಪ ಇದು, ನಾವೇನೋ ಅನ್ಕೊಂಡ್ರೆ ಇನ್ನೇನೋ ಆಗ್ತಿದ್ಯಲ್ಲ, ಇದು ನಮ್ಮ ಪ್ಲಾನಲ್ಲೇ ಇರಲಿಲ್ಲ, ಮೇಡಮು ಕಾಲ್ ಮಾಡೋಣ ಅನ್ಕೋತಾರೆ. ಮೇಡಮ್ ಕಾಲ್ ಮಾಡಬೇಡಿ ಅಂತಿದ್ದಾರೆ, ಬೇಡ ನಾವೇ ಹ್ಯಾಂಡಲ್ ಮಾಡೋಣ ಅಂತ ಅನ್ಕೋತಾರೆ. ನಂತರ ಬರ್ತಿದ್ದಾಗ ಈ ಕಡೆ ಇಬ್ರು ಕೂಡ ಗಂಟು ಪಿಚ್ಕೊಳ್ಳೋಕೆ ಮುಂದಾಗಿದ್ದಾರೆ ಲಕ್ಷ್ಮಿ ಮತ್ತೆ ಕೀರ್ತಿ. ನಂತರ ನೀರು ಬೇಕು ಅಂದಾಗ ಇಲ್ಲಿ ನಾವು ಕಿಡ್ನಾಪ್ ಮಾಡಿದ್ರು ಅಥವಾ ನೀವೇ ನಮ್ಮನ್ನು ಕಿಡ್ನಾಪ್ ಮಾಡಿದ್ರು ಅಂತಾನೆ ಅರ್ಥ ಆಗ್ತಿಲ್ಲ. ಹೋಗಿ ನೀರು ತಂದು ಕೊಡು ಅಂತ ರೌಡಿ ಹೇಳ್ತಾರೆ. ರೌಡಿ ನೀರು ತಂದು ಕೊಡಬೇಕು ಅಷ್ಟರಲ್ಲಿ ಲಕ್ಷ್ಮಿ ರೆಬಲ್ ಆಗಿದ್ದೆ, ರಣಚಂಡಿ ಅವತಾರನ ತಾಳಿದ್ದೆ, ಚೇರಲ್ಲಿ ಹಾಕೊಂಡು ರಪ್ಪ ರಪ್ಪ ಅಂತ ಹೋಯ್ತಾಳೆ. ನಂತರ ಕೀರ್ತಿ ಲಕ್ಷ್ಮಿ ಇಬ್ರು ಸೇರ್ಕೊಂಡು ಅವ್ರಿಗೆ ಜಾಡಿಸ್ತಾರೆ. ನಂತರ ಇನ್ನೊಬ್ಬ ರೌಡಿ ಎಸ್ಕೇಪ್ ಆಗಬೇಕು ಅಷ್ಟರಲ್ಲಿ ದೊಣ್ಣೆ ಇಟ್ಕೊಂಡಿದ್ದ ಆ ವ್ಯಕ್ತಿನೂ ಕೂಡ ಅಟ್ಟಾಡಿಸ್ಬಿಡ್ತಾರೆ. ನಂತರ ರೌಡಿ ಕೂಡ ಅಟ್ಟಾಡಿಸಿದ್ದೆ ತಡ, ಅವನು ಕೂಡ ಒಂದು ದೊಣ್ಣೆ ಎತ್ಕೊಂಡಿದ್ದೆ ಇಬ್ಬರ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾಗ್ತಾನೆ. ಇಬ್ಬರನ್ನ ಕೂಡ ಕುತ್ತಿಗೆನ ಇಟ್ಕೊಂಡ್ಬಿಡ್ತಾನೆ. ನಂತರ ಈ ಕಡೆ ರೌಡಿ ಇನ್ನೊಬ್ಬ ರೌಡಿ ಬಂದಿದ್ದೆ ಚಾಕು ತಗೊಂಡು ಚೂರಿ ಹಾಕಕ್ಕೆ ಹೋದ್ರೆ ಅಷ್ಟರಲ್ಲಿ ಕಾರುಣ್ಯ ಆಂಟಿ ಬಂದು ತಲೆಗೆ ರಪ್ಪಂತ ಹೊಡೆದು ಕೆಳಗಡೆ ಬೀಳಿಸ್ತಾರೆ ಆ ವ್ಯಕ್ತಿನ. ನಂತರ ಕೀರ್ತಿ ಅಮ್ಮನ್ ನೋಡಿದೆ ಖುಷಿ ಆಗುತ್ತೆ ಮಾಮ್ ಅಂತ ಹೇಳಿ ಅಪ್ಕೋತಾಳೆ. ನಂತರ ಲಕ್ಷ್ಮಿ ಅದನ್ನ ನೋಡ್ತಿರ್ಬೇಕಿದ್ರೇನೆ ಹಿಂದೆಯಿಂದ ಆ ವ್ಯಕ್ತಿ ಬಂದಿದ್ದೆ ಈ ಕಡೆ ಲಕ್ಷ್ಮಿ ತಲೆಯಕ್ಕೆ ಹೊಡೆಯೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ವೈಷ್ಣು ಮತ್ತೆ ಕೃಷ್ಣ ಅವ್ರು ಕೂಡ ಓಡ್ಕೊಂಡು ಇದೇ ಲೊಕೇಶನ್ ಕಡೆ ಬರ್ತಿದ್ದಾರೆ. ಅಷ್ಟರಲ್ಲಿ ಕೀರ್ತಿ ಲಕ್ಷ್ಮಿ ಅಂತ ಹೇಳಿ ಕಾರುಣ್ಯ ಮತ್ತೆ ಕೀರ್ತಿ ಅವರು ಕಿರ್ಚ್ಕೊಂಡ್ಬಿಡ್ತಾರೆ. ತಕ್ಷಣ ಲಕ್ಷ್ಮಿ ಈ ಸೈಡ್ ಬಂದ್ಬಿಡ್ತಾಳೆ. ನಂತರ ಈ ಕಡೆ ಮತ್ತೆ ಕೀರ್ತಿ ದೊಣ್ಣೆ ಇಟ್ಕೊಂಡು ಆ ವ್ಯಕ್ತಿ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾಗ್ತಾಳೆ. ಏ, ನಾನು ಹೇಳಿದ್ನ ಕಿಡ್ನಾಪ್ ಮಾಡುವ ಅಂತ? ನಾನು ನಿಮ್ ಬಾಸ? ಯಾರು ಹೇಳಿದ್ದು ನಿನಗೆ ಈ ರೀತಿ ನನ್ನ ಮೇಲೆ ಹಾಕಬೇಕು ಅಂತ? ಯಾಕೆ ನಮ್ಮನ್ನು ಕಿಡ್ನಾಪ್ ಮಾಡಿದೆ ಹೇಳು, ನಾನಾ ಬಾಸ ಬಾಸ ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ತಿದ್ರೆ ಆ ಕಡೆ ಇನ್ನೊಬ್ಬ ರೌಡಿ ಎಚ್ಚರ ಆಗಿದ್ದೆ ತಡ ಲಕ್ಷ್ಮೀನ ಇಟ್ಕೊಂಡ್ಬಿಡ್ತಾನೆ, ಅವಳನ್ನ ಕೊಲ್ಲೋಕೆ ಮುಂದಾಗ್ತಿದ್ದಾನೆ. ಅಷ್ಟರಲ್ಲಿ ಕೀರ್ತಿ ನೋಡ್ಬಿಡ್ತಾಳೆ. ಕೀರ್ತಿ ನೋಡಿದ್ದೆ ತಡ, ಏ ಬಿಡೋ ಅವ್ರನ್ನ ಬಿಡು, ಇಲ್ಲ ಅಂದ್ರೆ ನಿನ್ನ ಕೊಂದು ಬಿಡ್ತೀನಿ ಅಂತ ಹೇಳಿ ಅಲ್ಲೇ ಬಿದ್ದಿರ್ತಕ್ಕಂಥ ಚಾಕುನ ಎತ್ಕೊಂಡು ಎದುರಿಸೋಕೆ ಮುಂದಾಗ್ತಿದ್ದಾಳೆ. ಚುಚ್ಚು ಬಿಡ್ತೀನಿ ನಿನ್ನ, ಈಗ ಲಕ್ಷ್ಮಿಗೆ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅಂತ ಹೇಳ್ತಿದ್ದಾಗೆ ಹಾಗೆ ಚುಚ್ಚೇ ಬಿಡ್ತಾಳೆ ಕೀರ್ತಿ. ಅದು ರೌಡಿಗೆ ಬೀಳೋ ಬದಲು ಲಕ್ಷ್ಮಿಗೆ ಬಿದ್ದುಬಿಡತ್ತೆ. ಅಷ್ಟರಲ್ಲಿ ಹಿಂಬದಿಯಿಂದ ಇನ್ನೊಬ್ಬ ರೌಡಿ ಏನ್ ಮೇಡಮ್ ಪ್ಲಾನ್ ಬಿ ಎಕ್ಸಿಕ್ಯೂಟ್ ಮಾಡೇ ಬಿಟ್ರೆ ಸೂಪರ್ ಮೇಡಮ್ ನೀವು ಅಂತ ಹೇಳೋದನ್ನ ಲಕ್ಷ್ಮಿ ಕೇಳಿಸ್ಕೊಂಡೆ ಕುಸ್ತು ಬೀಳ್ತಾಳೆ. ಈ ಕಡೆ ಕೀರ್ತಿ ಚೆನ್ನಾಗಿದ್ರೆ ಅಷ್ಟರಲ್ಲಿ ವೈಷ್ಣವ್ ಕೃಷ್ಣ ಬರ್ತಾರೆ. ಈ ಕಡೆ ಲಕ್ಷ್ಮಿ ಬೀಳ್ತಿದ್ದಾಗೆ ಬಂದು ಲಕ್ಷ್ಮಿ ಅವರೇ ಅಂತ ಎಬ್ಬಿಸ್ತಿದ್ದಾರೆ. ಕೀರ್ತಿ ಎಬ್ಬಿಸ್ತಿದ್ದಾಳೆ. ಏನೇ ಮಾಡಿದ್ರು ಕೂಡ ಲಕ್ಷ್ಮಿಗೆ ಎಚ್ಚರ ಆಗ್ತಿಲ್ಲ. ಲಕ್ ತಕ್ಷಣ ಈ ಕಡೆ ಕೀರ್ತಿ ಹಾಸ್ಪಿಟಲ್ಗೆ ಕಾಲ್ ಮಾಡಿ ಆ್ಯಂಬುಲೆನ್ಸ್ನ ಕರೀತಾಳೆ. ನಂತರ ಈ ಕಡೆ ತುಂಬಾ ಗಾಬರಿ ಆಗಿದ್ದಾಳೆ. ಈ ಕಡೆ ಕೀರ್ತಿ ಕೂಡ ಅಷ್ಟರಲ್ಲಿ ರೌಡಿಗಳು ಎಸ್ಕೇಪ್ ಆಗ್ತಾರೆ. ಕೃಷ್ಣ ಮತ್ತೆ ಡ್ರೈವರ್ ಇಬ್ರು ಕೂಡ ರೌಡಿಗಳನ್ನ ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಚೇಸ್ ಮಾಡಿ ಮಾಡಿ ಫೈನಲಿ ಹಿಡ್ದಾಕ್ತಾರೆ. ಹೊಡೆದು ಬಡ್ದು ಕೇಳ್ತಾ ಇದ್ರು ಕೂಡ ಎಷ್ಟೇ ಹೇಳಿದ್ರು ಅವರು ಬಾಯ್ ಬಿಡ್ತಾ ಇಲ್ಲ. ನಾವು ಹೇಳೋದಿಲ್ಲ, ನಮ್ಮ ಮೇಡಮ್ ಯಾರು ಏನು ಅಂತ ನೀವು ಎಷ್ಟೇ ಬಾಯ್ ಬಿಡಿಸಿದ್ರು ಅಷ್ಟೇ ಅಂತಿದ್ದಾರೆ. ಹಾಗಿದ್ರೆ ಫೈನಲಿ ಬಾಯ್ ಬಿಡ್ತಾರೆ. ಬಿದ್ರೂ ಕೂಡ ಅದು ಕೀರ್ತಿ ಮೇಲೆ ಬರೋ ಚಾನ್ಸಸ್ ತುಂಬಾನೇ ಇದೆ.
ಖಂಡಿತ ಕಾವೇರಿ ಅವರ ಹೆಸರು ಬರೋದಿಲ್ಲ, because ಅವರು ಆಲ್ರೆಡಿ ಹೇಳ್ಕೊಟ್ಟಿದ್ರು ಅನ್ಸುತ್ತೆ, ಏನಾದರೂ ಸಿಕ್ಕಾಕೊಂಡ್ರೆ ಕೀರ್ತಿ ಹೆಸರು ಹೇಳು ಅಂತ. ಅದಕ್ಕೋಸ್ಕರನೇ ನೈಂಟಿ ನೈನ್ ಪರ್ಸೆಂಟ್ ಅವರು ಕೀರ್ತಿ ಹೆಸರನ್ನೇ ಹೇಳೋ ಚಾನ್ಸಸ್ ಇದೆ. ನಂತರ ಇಲ್ಲಿ ಹಾಸ್ಪಿಟಲ್ಗೆ ಆ್ಯಂಬ್ಯುಲೆನ್ಸಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಲಕ್ಷ್ಮಿಗೆ ಪ್ರಜ್ಞೆ ಇಲ್ಲ, I C ಯುಗೆ ಶಿಫ್ಟ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಮನೆಯವ್ರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ. ಈ ಕಡೆ ಕಾವೇರಿ ಸುಪ್ರತ ತುಂಬಾನೇ ಶಾಕ್ ಆಗ್ತಾರೆ. ಏನಪ್ಪಾ ಇದು, ಏನೋ ಆಗಿ ಏನೋ ಆಗೋಯ್ತಲ್ಲ ಅಂತ ಅನ್ಕೋತಿದ್ದಾರೆ. ಭಾನುಮತಿ ಕೇಳಬಾರ್ದಿತ್ತು ಅನ್ಸುತ್ತೆ ಅಂತ ಟೆನ್ಸ್ ಮಾಡ್ಕೋತಾರೆ ಕಾವೇರಿ ಅವರು. ಇಲ್ಲ, ಏನಾಯ್ತು ಅದನ್ನ ನನ್ ಒಳ್ಳೇದಕ್ಕೆ ಆಯ್ತು ಅನ್ಕೊಂಡು ನನಗೆ ಬೇಕು ಹೇಗೆ ಬೇಕು ಹಾಗೆ ಮಾಡ್ಕೋಬೇಕು ಅನ್ಕೋತಾರೆ. ನಂತರ ಕಾವೇರಿ ಅವರು ನಾನು ಮಾತ್ರ ಹೋಗ್ತೀನಿ ಅಂದಾಗ ಇಲ್ಲ ನಾನು ಕೂಡ ಬರ್ತೀನಿ ಅಂತ ಸುಪ್ರೀತಾ ಕೂಡ ಹೋಗ್ತಾರೆ. ಕಾರಲ್ಲಿ ಹೋಗ್ಬೇಕಿದ್ರೆ ನಿಮ್ಮಿಂದಾನೇ ಅದಕ್ಕೆ ಇದೆಲ್ಲ ಆಗಿದ್ದು, ನೀವು ಕೀರ್ತಿ ಜೊತೆ ಆ ರೀತಿ ಬಾಂಡ್ ಇಟ್ಕೊಂಡಿದ್ದಕ್ಕೆ ಇವತ್ತು ಕೀರ್ತಿ ಲಕ್ಷ್ಮಿಗೆ ಇಂಥ ಪರಿಸ್ಥಿತಿ ತಂದಿರೋದು ಅಂತಿದ್ದಾಗೆ ಕಾವೇರಿ ಅವ್ರಿಗೆ ದಿಲ್ ಖುಷ್ ಆಗ್ತದೆ. Because ನಾನು ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ, ಎಲ್ಲ ಕೂಡ ಕೀರ್ತಿ ಮೇಲೆ ಬರ್ತಿದೆ ಅಂತ ಹೇಳಿ. ನಂತರ ಇವರಿಬ್ರು ಹಾಸ್ಪಿಟಲ್ ಕಡೆ ಹೋಗ್ತಿದ್ರೆ ಆ ಕಡೆ ಡಾಕ್ಟರ್ ಬಂದಿದ್ದೆ, ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರ ಅಂದಾಗ ಕಾರುಣ್ಯ ನಾನು ನೋಡ್ಕೋತೀನಿ, ನೀವು ಹೋಗಿ ಟ್ರೀಟ್ಮೆಂಟ್ ಮಾಡಿ ಅಂತಾರೆ. ನಂತರ ಕಾರುಣ್ಯ ಅವರಿಗೆ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ನಂತರ ಈ ಕಡೆ ವೈಷ್ಣವ್ ತುಂಬಾನೇ ಕುಸ್ತು ಹೋಗ್ಬಿಡ್ತಾನೆ. ಕೀರ್ತಿ ಸಮಾಧಾನ ಮಾಡೋಕೆ ಬಂದರೆ ಎದ್ದು ಹೋಗ್ಬಿಡ್ತಾನೆ. ಏನಪ್ಪ ಇದು, ನನಗೆ ಸಮಾಧಾನ ಮಾಡುವಷ್ಟು ಕೂಡ ರೈಟ್ಸ್ ಇಲ್ವಾ, ಅಷ್ಟು ದೂರ ಆಗ್ಬಿಟ್ನಾ ಅಂತ ಕೀರ್ತಿ ಅನ್ಕೋತಿದ್ದಾಳೆ. ಕೀರ್ತಿ ಕನ್ಸಲ್ಲೂ ಅನ್ಕೊಂಡಿಲ್ಲ ಇದು ತನ್ನ ಮೇಲೆ ಬರತ್ತೆ ಅಂತ.
ನಂತರ ಡಾಕ್ಟರ್ ಬಂದಿದ್ದೆ, ತುಂಬಾನೇ ಬ್ಲಡ್ ಲಾಸ್ ಆಗಿದೆ, because ಎರಡು ಕಡೆ ತುಂಬ ಜೋರಾಗಿ ಚುಚ್ಚಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದ್ದೆ ಕುಸ್ತು ಹೋಗ್ತಾರೆ. ಹಾಗಿದ್ರೆ ಯಾರು ಚುಚ್ಚಿರ್ಬಹುದು ಅಂತ ಅನ್ಕೋತಿದ್ದಾರೆ. ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಹೋಗ್ತದೆ. ಅಷ್ಟರಲ್ಲಿ ಯಾರು ಚುಚ್ಚಿರೋದು ಅಂತ ನನಗೆ ಗೊತ್ತು ಅಂತ ಕೃಷ್ಣ ಅವರು ಬಂದೇ ಬಿಡ್ತಾರೆ. ತಕ್ಷಣ ಈ ಕಡೆ ಕಾವೇರಿ ಶಾಕ್ ಆಗ್ತಿದ್ದಾರೆ, because ನನ್ನ ಹೆಸರೇನಾದರೂ ಬಂದ್ಬಿಡ್ಬಹುದು ಅಂತ. Because ಇಲ್ಲಿ ಕೃಷ್ಣ ಅವರು ಹೊಡೆದು ಬಡ್ದು ಮಾಡಿ ಅವ್ರನ್ನ ಬಾಯ್ ಬಿಡ್ಸಿದ್ರು. ಹಾಗಿದ್ರೆ ಕೃಷ್ಣ ಅವ್ರು ಹೇಳೋ ಹೆಸರು ಏನಾಗಿದೆ? ಕಾವೇರಿನ? ಖಂಡಿತ ನೈಂಟಿ ನೈನ್ ಪರ್ಸೆಂಟ್ ಕೀರ್ತಿ ಹೆಸರನ್ನ ಹೇಳಿರ್ತಾರೆ. ಇಲ್ಲಿ ಕೀರ್ತಿನೇ ಇದಕ್ಕೆಲ್ಲ ಕೂಡ ಕಾರಣ ಅಂತ ಹೇಳಿ ಕೃಷ್ಣವರು ಹೇಳುವ ಸಾಧ್ಯತೆ ತುಂಬಾನೇ ಇದೆ. ಹಾಗಿದ್ರೆ ಇಲ್ಲಿ ಕಾವೇರಿ ಪ್ಲಾನ್ಗೆ ಕೀರ್ತಿ ಬಲಿಪಶು ಆಗ್ತಾ ಇದ್ದಾಳೆ. ಹಾಗಿದ್ರೆ ಮುಂದೇನಾಗತ್ತೆ, ಮುಂದೇನಾಗಬಹುದು? ಇಲ್ಲಿ ಲಕ್ಷ್ಮಿ ಕೂಡ ಕೀರ್ತಿ ಮೇಲೆ ಎಚ್ಚರ ಆಗ್ತಿದ್ದಾಗೆ ಅನುಮಾನ ಪಡ್ತಾಳ ಅಥವಾ ಲಕ್ಷ್ಮಿ ಕೀರ್ತಿನ ನಂಬಿ ಅವಳನ್ನ ಬಿಡಿಸ್ತಾಳೆ? ಅದಕ್ಕೂ ಮುನ್ನ ಲಕ್ಷ್ಮಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ. ಹೋರಾಟ ಮಾಡ್ತಿರೋ ಲಕ್ಷ್ಮಿನ ವೈಷ್ಣವ್ ಕಾಪಾಡ್ಕೋತಾನ. ಹೀಗೆ ಲಕ್ಷ್ಮಿ ತನ್ನ ಗಂಡನ ಪ್ರಾಣನ ಉಳಿಸೋದಕ್ಕೆ ತನ್ನ ಜೀವನ ಪಣಕ್ಕಿಟ್ಲು, ಹಾಗೆ ವೈಷ್ಣವ್ ಕೂಡ ತನ್ನ ಜೀವನ ಪಣಕ್ಕಿಟ್ಟು ಲಕ್ಷ್ಮಿನ ಕಾಪಾಡ್ಕೋತಾನ. ಕೀರ್ತಿ ಕತೆ ಏನು? ಹಾಗಿದ್ರೆ ಕಾವೇರಿ ಬಣ್ಣ ಬಟಾಬೈಲ್ ಆಗೋದೇ ಇಲ್ವಾ? ಏನಾಗಬಹುದು, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.